Self love. ಜೀವನದಲ್ಲಿ ಸೆಲ್ಫ್ ಲವ್ ಅನ್ನೋದು ತುಂಬಾ ಮುಖ್ಯ. ಈ ಪ್ರಪಂಚದಲ್ಲಿ ನಾವು ನಾವಾಗಿರಬೇಕು, ನಮಗಾಗಿ ನಾವು ಸಮಯ ಕೊಡಬೇಕು, ನಮ್ಮನ್ನು ನಾವು ಹೆಚ್ಚು ಪ್ರೀತಿಸಬೇಕು. ಹೀಗಿದ್ದರೆ ನಾವು ಹೆಚ್ಚು ಖುಷಿಯಾಗಿರಬಹುದು. ಮಾನಸಿಕವಾಗಿ ನಾವು ಎಷ್ಟೇ ಪ್ರಬುದ್ಧರಾಗಿದ್ದರೂ ಬೇರೆಯವರ ಬಗ್ಗೆ ಆಲೋಚನೆ ಮಾಡುವುದು, ಇತರರನ್ನು ನಮ್ಮ ಜೊತೆಗೆ ಹೋಲಿಸಿಕೊಳ್ಳುವುದು ರೂಢಿಯಾಗಿ ಬಿಟ್ಟಿದೆ. ಹೀಗೆ ಮಾಡುವುದರಿಂದ ನಾವು ಎಂದಿಗೂ ಖುಷಿಯಾಗಿರಲು ಸಾಧ್ಯವಿಲ್ಲ. ಯಾವುದೇ ವ್ಯಕ್ತಿಗೆ ಈ ಜಗತ್ತಿನಲ್ಲಿ ಬದುಕಬೇಕು ಎಂದರೆ ಬಹು ಮುಖ್ಯವಾಗಿ ಬೇಕಾಗಿರೋದು ಕಾನ್ಫಿಡೆನ್ಸ್. ಏಕೆಂದರೆ ನಿಮ್ಮಲ್ಲಿ ನಿಮಗೆ ಕಾನ್ಫಿಡೆನ್ಸ್ ಇದ್ದರೆ ನೀವು ಈ ಜಗತ್ತನ್ನೇ ಗೆಲ್ಲಬಹುದು. ಜೀವನ ಎಂದರೆ ಸೋಲು ಗೆಲುವು ಎರಡೂ ಇರುತ್ತದೆ. ಗೆಲುವು ಬಂದಾಗ ಹಿಗ್ಗದೆ, ಸೋಲಾದಾಗ ಕುಗ್ಗದೆ ಎರಡನ್ನೂ ಸಮಾನವಾಗಿ ಸ್ವೀಕರಿಸಿ ಮುನ್ನಡೆಯುವ ಜಾಣ್ಮೆ ಕಲಿತುಕೊಳ್ಳಬೇಕು. ಜೀವನದಲ್ಲಿ ಸೋತಾಗ ಎಂದಿಗೂ ನಿಮ್ಮ ಮೇಲೆ ಇರುವ ಕಾನ್ಫಿಡೆನ್ಸನ್ನು ಕಳೆದುಕೊಳ್ಳಬಾರದು. ಸೋಲು ನಿಮಗೆ ಪಾಠವನ್ನು ಕಲಿಸುತ್ತದೆ. ನಾವು ಯಾವಾಗ ನಮ್ಮ ಸೋಲುಗಳನ್ನು ಒಪ್ಪಿಕೊಳ್ಳುತ್ತೇವೋ ಆಗ ನಾವು ನಿಜವಾದ ಮನುಷ್ಯರಾಗುತ್ತೇವೆ. ಜನರ ವಿಚಾರವಾಗಿ ನಾವು ಬಹಳ ಎಚ್ಚರಿಕೆಯಿಂದ ಮುನ್ನಡೆಯಬೇಕು. ಏಕೆಂದರೆ ನಮ್ಮ ಹಾಗೆ ಇನ್ನೊಬ್ಬರು ಇರುವುದಿಲ್ಲ. ಅದೇ ರೀತಿ ನಮ್ಮ ಆಲೋಚನೆಗಳನ್ನು ಬೇರೆಯವರು ಹೊಂದಿರುವುದಿಲ್ಲ. ಹೀಗಾಗಿ ಕೆಲವೊಮ್ಮೆ ನಮಗೆ ನಾವೇ ಅರ್ಥವಾಗುವುದಿಲ್ಲ. ಬೇರೆಯವರನ್ನು ಅರ್ಥ ಮಾಡಿಕೊಳ್ಳಲು ನಮಗೆ ಹೆಚ್ಚು ಸಮಯ ಹಿಡಿಯುತ್ತದೆ. ನಮ್ಮನ್ನು ನಾವು ಪ್ರೀತಿಸುವುದನ್ನು ಕಲಿತಾಗ ನಮ್ಮ ಆರೋಗ್ಯದ ಬಗ್ಗೆ ಮತ್ತು ದೇಹದ ಬಗ್ಗೆ ಕಾಳಜಿ ತಾನಾಗಿಯೇ ಬರುತ್ತದೆ. ಹೀಗಿದ್ದಾಗ ನಮ್ಮ ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ ಹೆಚ್ಚು ಸುಧಾರಣೆಯಾಗುತ್ತದೆ. ನಾವು ತಪ್ಪು ಮಾಡಿದಾಗ ಅಥವಾ ಸೋತಾಗ, ನಿರೀಕ್ಷೆಗಳು ನೆರವೇರದೇ ಇದ್ದಾಗ, ಅಪಮಾನವಾದಾಗ ನಮ್ಮನ್ನು ನಾವು ಹೆಚ್ಚು ನಿಂದನೆ ಮಾಡದೆ ತಿದ್ದಿಕೊಳ್ಳಲು ಪ್ರಯತ್ನ ಮಾಡಬೇಕು. ಮೊದಲು ನಮ್ಮನ್ನು ನಾವು ಗೌರವಿಸಬೇಕು. ನಿಮಗಿಷ್ಟವಾದ ಸ್ಥಳಕ್ಕೆ ಹೋಗಬೇಕೆನಿಸಿದರೆ ಹೋಗಿ, ಇಷ್ಟವಾದನ್ನು ತಿನ್ನಬೇಕೆನಿಸಿದರೆ ತಿನ್ನಿ. ಒಟ್ಟಾರೆ ನಿಮ್ಮ ಆಸೆಗಳನ್ನು ಎಂದಿಗೂ ಬಲಿಕೊಡಬೇಡಿ. ಹೊರಗಿನ ಜಗತ್ತನ್ನು ಪ್ರೀತಿಸುತ್ತಾ ನಿಮ್ಮನ್ನು ನೀವು ಪ್ರೀತಿಸಿ. ಯಾವುದೋ ಕಾರಣಕ್ಕೆ ಇದನ್ನು ಸ್ವಾರ್ಥವೆಂದು ಎಣಿಸಿಕೊಂಡು ನಿಮ್ಮನ್ನು ನೀವು ಪ್ರೀತಿಸಲು ಹಿಂದೇಟು ಹಾಕಬೇಡಿ. ನೀವು ಸಂತೋಷವಾಗಿದ್ದರೆ ಎಲ್ಲರೂ ಸಂತೋಷವಾಗಿರುತ್ತಾರೆ. ನೀವೇ ಇಲ್ಲದಿದ್ದರೆ ಯಾವ ಸಂಬಂಧಗಳು ಹೇಗೆ ಇರಲು ಸಾಧ್ಯ? ಅದಕ್ಕಾದರೂ ನೀವು ನಿಮ್ಮನ್ನು ಪ್ರೀತಿಸಬೇಕು.